ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ದೊಡ್ಡದಾದ ಸರ್ಕಲ್ ಕತ್ತರಿಸೋದು ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ, ಇದು ಮೂವತ್ತೇಳು ಇಂಚು ಡಯಾಮೀಟರ್ ಇದೆ. ಇದಕ್ಕೆ ಅಂತ ನಾನು ಒಂದು ಸ್ಕ್ವೇರ್ ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಇದು ನನಗೆ ಎರಡು ಸರ್ಕಲ್ ಬೇಕು, ಹಾಗಾಗಿ ಎರಡು ಸ್ಕ್ವೇರ್ ತೊಗೊಂಡಿದ್ದೀನಿ. ಇದರ ಮೂವತ್ತೇಳು ಇಂಚು ಡಯಾಮೀಟರ್ ಏನು ಬೇಕು ಅಂದರೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಮೂವತ್ತೆಂಟು ಇಂಚು ಅಗಲ, ಮೂವತ್ತೆಂಟು ಇಂಚು ಉದ್ದದ್ದು ನಾನು ಎರಡು ಪೀಸ್ ತೊಗೊಂಡಿದ್ದೀನಿ. ನೋಡಿ, ಮೂವತ್ತೆಂಟು ಇಂಚಿದೆ. ಈಗ ಇದನ್ನು ನಾನು ನೋಡಿ ಹೀಗೆ ತ್ರಿಕೋನಾಕಾರದಲ್ಲಿ ಮಡಚ್ಕೊಳ್ತೀನಿ. ಒಂದು ಸರಿ ತ್ರಿಕೋನಾಕಾರದಲ್ಲಿ ಮಡಚ್ಕೊಂಡು ಅದು ನೀಟಾಗಿ ಸೆಟಪ್ ಮಾಡ್ಕೋತೀನಿ ಅಂಚೆಲ್ಲವ. ಈಗ ಇನ್ನೊಂದು ಸಾರಿ ಮತ್ತೆ ಹಾಗೆ ತ್ರಿಕೋನ ಶೇಪಲ್ಲಿ ಮಡಚ್ತೀನಿ. ನೋಡಿ, ಹೀಗೆ ನೀಟಾಗಿ ಮಡಚ್ಕೊಂಡು ಎಲ್ಲ ಎಡ್ಜಸ್ ಎಲ್ಲ ಕರೆಕ್ಟ್ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಅಡ್ಜಸ್ಟ್ ಮಾಡಿಕೊಂಡು ಅದಕ್ಕೆ ಪಿನಪ್ ಮಾಡ್ಕೊಳ್ತೀನಿ. ನೋಡಿ, ಆ ಕಡೆ ಈ ಕಡೆ ಸರಿಯುತ್ತೆ. ಎರಡು ಇದಿದೆಯಲ್ಲ, ಈಗ ನೋಡಿ ಟೋಟಲ್ ಎಂಟು ಪದರ ಇದೆ. ನಾನು ಎರಡು ಸರ್ಕಲ್ ಕಟ್ ಮಾಡ್ತೀನಲ್ಲ, ನೋಡಿ ಒಂದು ಸರ್ಕಲ್ ಆದರೆ ನಾಲ್ಕು ಪದರ ಬರುತ್ತೆ. ಎಲ್ಲ ನೋಡಿ ಎಡ್ಜಸ್ ಎಲ್ಲ ನೀಟಾಗಿ ಸೆಟ್ ಮಾಡಿಕೊಂಡು ನಾನು ಪಿನಪ್ ಮಾಡ್ಕೊಳ್ತೀನಿ, ಬಟ್ಟೆ ಜಾರಬಾರ್ದಂತ. ನೀಟಾಗಿ ಸುತ್ತಲೂ ಪಿನಪ್ ಮಾಡಿಕೊಂಡೆ. ನೋಡಿ, ಈಗ ನೋಡಿ ಏನು ನಾವು ಫೋಲ್ಡ್ ಮಾಡ್ತಿದ್ದ ಭಾಗ ಇದೆಯಲ್ಲ, ಅದು ನಮ್ಮ ಕಡೆ ಇಟ್ಕೊಂಡು ಟೇಪ್ ತಗೊಂಡು ನೋಡಿ ಕಾರ್ನರಲ್ಲಿ ಮೇಲ್ಗಡೆ ಕಾರ್ನರ್ ಇದೆ, ಅಲ್ಲಿ ಸರಿಯಾಗಿ ಟೇಪು ಇಟ್ಕೊಂಡು ಕೆಳಗಡೆ ಹದಿನೆಂಟೂವರೆ ಇಂಚಿಗೆ ಸುತ್ತಲೂ ಗುರ್ತ ಮಾಡ್ತಾ ಹೋಗಬೇಕು. ಟೇಪು ಅಲ್ಲೇ ಕಾರ್ನರಲ್ಲೇ ಇರಬೇಕು, ಅದೇ ಪಾಯಿಂಟಲ್ಲಿ. ಅಲ್ಲಿಂದ ನೋಡಿ ಹೀಗೆ ನಾವು ಟೇಪ ತಿರ್ಸ್ಕೊ ತಿರ್ಸ್ಕೊತಾ ಹದಿನೆಂಟೂವರೆ ಇಂಚಿಗೆ ಗುರ್ತ ಹಾಕ್ಕೋತಾ ಹೋಗಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ದಾಗೆ ಹೀಗೆ ಬಟ್ಟೆ ಮೇಲ್ಗಡೆ ಮಡಿಕೆ ಏನಿದೆಯಲ್ಲ ಅಲ್ಲಿ ತನಕನೂ ಹದಿನೆಂಟೂವರೆ ಇಂಚಿಗೆ ಗುರ್ತ ಹಾಕ್ತಾ ಹೋಗಬೇಕು. ನೋಡಿ, ಈಗ ಲಾಸ್ಟ್ ಪಾಯಿಂಟ್ ಗುರ್ತ ಮಾಡ್ಕೋತೀನಿ. ಈಗ ಎಲ್ಲ ಪಾಯಿಂಟು ನಾವು ಗುರ್ತ ಏನು ಹಾಕ್ಕೋತ ಹೋಗ್ತೀವಿ ಅದೆಲ್ಲನೂ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನ ಕೆಳಗಡೆ ಕಟ್ ಮಾಡಿ ತೆಗಿಬೇಕು. ನೋಡಿ, ತುಂಬ ಈಜಿ ಮೆಥಡ್ ಇದು. ಎಷ್ಟು ದೊಡ್ಡ ಸರ್ಕಲ್ ಬೇಕಾದ್ರೂ ನಾವು ಕಟ್ ಮಾಡ್ಕೋಬೋದು ಬಟ್ಟೆ ಇದು.
ನೋಡಿ, ನೀಟಾಗಿ ಕಟ್ ಮಾಡಿದೆ. ಈಗ ಪಿನ್ಗಳನ್ನೆಲ್ಲ ತೆಕ್ಕೊಳ್ತೀನಿ. ಈಗ ಓಪನ್ ಮಾಡಿ ನೋಡಿ, ಕ್ಷಣಾರ್ಧದಲ್ಲಿ ಸರ್ಕಲ್ ರೆಡಿ. ಮತ್ತು ನನಗೆ ಇದು ಆ್ಯಕ್ಚುಲಿ ಒಂದು ಸೋಫಾ ಕವರ್ ಹೊಲಿಲಿಕ್ಕೆ ಬೇಕಂತ ಎರಡು ಪೀಸು ಕಟ್ ಮಾಡ್ಕೊಂಡಿದ್ದೀನಿ, ರೌಂಡ್ ಸ ಸೋಫಾ. ನೋಡಿ, ನಿಮಗೆ ಇದು ಅಳತೆ ತೋರಿಸ್ತೀನಿ. ನೋಡಿ, ನನಗೆ ಮೂವತ್ತೇಳು ಡಯಾಮೀಟರಿಂದು ಬೇಕಂತಿದ್ನಲ್ಲ, ನೋಡಿ ಅಷ್ಟೇ ರೆಡಿ ಆಯಿತು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ.